ಹಾಯ್ ಹಲೋ ಫ್ರೆಂಡ್ಸ್, ಚಪಾತಿ ಮತ್ತು ರೈಸಿಗೆ ಸೂಟ್ ಆಗುವಂಥ ಸ್ಪೈಸಿ mushroom curry ಯಾವ ರೀತಿ ಮಾಡೋದು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಮಶ್ರೂಮನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಾದ ನಂತರ ಒಂದು ಮಿಕ್ಸಿ ಜಾರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣಸನ್ನು ಮೂರನ್ನು ಕೂಡ ಮಿಕ್ಸಿಗೆ ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡಾದ ನಂತರ ಅದನ್ನು ಪಕ್ಕಕ್ಕಿಟ್ಟು ಒಂದು ಬಾಣಲಿಗೆ ಒಂದು ಮೂರು ಟೀ ಸ್ಪೂನ್ದಷ್ಟು ಒಳ್ಳೆಣ್ಣೆ ಹಾಕಿಬಿಟ್ಟು ಅದಕ್ಕೆ ಬೇಕಾದಂಥ ಮಸಾಲೆಗಳು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಶಾಜೀರ, ಪಲಾವ್ ಎಲೆನ ಹಾಕಿ ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಇದು ಹುರಿದಾದ ನಂತರ ಎರಡು ಈರುಳ್ಳಿ ಚಿಕ್ಕದಾದರೂ ಆಗ್ಬೋದು, ಸ್ವಲ್ಪ ದೊಡ್ಡ ಸೈಜಾದರೂ ಎರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡು ಅದನ್ನು ಕೂಡ ಹುರ್ಕೋಬೇಕು. ಈರುಳ್ಳಿ ಕೆಂಪಣ್ಣ ಬರೋವರೆಗೂ ಕೂಡ ಹುರ್ಕೊಂಡಾದ ನಂತರ ಇದಕ್ಕೆ ನಾವು ಮೊದಲೇ ಹೆಚ್ಚು ಮಾಡಿಟ್ಕೊಂಡಿದ್ದಂಥ ಪೇಸ್ಟ್, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದು ಈ ರೀತಿ ಹುರಿದಾದ ನಂತರ ಒಂದು ಮೂರು ನಿಂಬೆಹಣ್ಣಿನ ಗಾತ್ರದಷ್ಟು ಟೊಮೊಟೊ ಹಣ್ಣು ತಗೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟ್ನು ಸಹ ಇದಕ್ಕೆ ಸೇರಿಸ್ಬೇಕು. ಅದು ಕೂಡ ಟೊಮೊಟೊ ಹಣ್ಣಿಂದು ಏನು ಪೇಸ್ಟ್ ಇದೆ ಅದು ವಾಸನೆ, ಹಸಿ ವಾಸನೆ ಹೋಗೋ ತನಕ ಹುರಿದ್ಬಿಟ್ಟು ಅದಕ್ಕೆ ಒಂದು ಚಮಚ ಅರಶಿನದ ಪುಡಿ, ಅದಾದ ನಂತರ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ಇದೆಲ್ಲ ಕಲಿಸ್ಕೊಂಡು ಇದು gravy ಅದಕ್ಕೆ ಬರ್ತಾ ಇದೆ ಅಂತ ಅಂದ ಟೈಮಲ್ಲಿ ಇದಕ್ಕೆ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಪುಡಿ, ಹಾಗೆ ಒಂದು ಅರ ಒಂದು ಚಮಚದಷ್ಟು ಗರಂ ಮಸಾಲಾನ ಹಾಕಿ ಅರ್ಧ ಚಮಚದಷ್ಟು, ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ, ಇಲ್ಲ ಅಂದರೆ ಕಡಿಮೆ, ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈ gravy ಫುಲ್ ಎಲ್ಲ ಕುದ್ದು ಒಂದಕ್ಕೊಂದು ಮಿಕ್ಸ್ ಆದ ನಂತರ ನಾವೇನು ಹೆಚ್ಚಿಟ್ಕೊಂಡಿದ್ದಂಥ mushroom ಇದೆ ಅದನ್ನು ಮಶ್ರೂಮ್ನ ಹಾಕಿ ಚೆನ್ನಾಗಿ ಸೌಟಾಡಬೇಕು. ಎಲ್ಲ gravy ಮಸಾಲಗಳೇನಿದೆ ಅದೆಲ್ಲ ಮಶ್ರೂಮಿಗೆ ಹಿಡ್ಕೊಳ್ಳೋ ಥರ. ಅದಾದ ನಂತರ ನಾವು ಇದನ್ನು ಕಡಿಮೆ ಗ್ಯಾಸ್ನ ಕಡಿಮೆಗಿಟ್ಟು ಒಂದು ನಿಮಿಷ ಎರಡು ನಿಮಿಷ ಮುಚ್ಚಿಡಬೇಕು. ಮುಚ್ಚಾದ ನಂತರ ನಾವು ನೀರು ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಅದರಲ್ಲದೆ ನೀರು ಬಿಟ್ಕೊಂಡಿರುತ್ತೆ, ಈ ಥರ ಇರುತ್ತೆ. ಇಲ್ಲಪ್ಪ ನಮಗೆ ಇನ್ನೂ ಸ್ವಲ್ಪ ತೆಳು ಬೇಕು ರೈಸ್ಗೆಲ್ಲ ಹಾಕ್ಕೊಂಡು ಊಟ ಮಾಡೋದಿಕ್ಕೆ ಅಂತ ಅಂದರೆ ಆವಾಗ ನೀವು ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕ್ಕೋಬೇಕು. ಅದ್ರ ಜೊತೆ ಮೇಲೆ ಈ ಕಸೂರಿ ಮೆಂತ್ಯನೂ ಕೂಡ ಸ್ವಲ್ಪ ಅದ್ರ ಮೇಲೆ ಹಾಕಿ ಈ ರೀತಿ ನೀರು ಹಾಕ್ಕೊಂಡು ಕುದಿಗಿಟ್ಟರೆ ಆ ನೀರಿನ ಇದಕ್ಕೆ ತೀರಾ ಗಟ್ಟಿ ಅಲ್ಲದೆ ಅನ್ನಕ್ಕೂ ಕೂಡ ಹಚ್ಕೊಂಡು ತಿನ್ನೋವಷ್ಟು ತೆಳುವಾಗಿ ಈ ರೀತಿ ಇರುತ್ತೆ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀವು ಕಡಿಮೆ ಉರಿಲಿಟ್ಟು ಒಂದೇ ಎರಡು ನಿಮಿಷ, ಒಂದು ಕುದೆ ಎರಡು ಕುದೆ ಕುದಿಸಾದ ನಂತರ ತಗೊಂಡ್ರೆ ಒಳ್ಳೆ tasty spicy mushroom curry ready. ಇದನ್ನು ನೀವು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಒಳ್ಳೆ ಸ್ಪೈಸಿ ಸ್ಪೈಸಿಯಾಗಿ ಏನಾದರೂ ತಿನ್ನಬೇಕಪ್ಪ ಅಂತ ಅಂದರೆ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಈ ರೀತಿ ಸ್ಪೈಸಿ mushroom curry ಮಾಡಿಕೊಂಡು ತಿನ್ಬೋದು. ನಿಮಗೆ ಈ ಲೈಫ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ನೀವು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.